ಎಲ್ಲ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ನಾನು ಸುಮಿತ್ರಾ ಹಿರೇಮಠ್, ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರ ಸಂಗೀತ ಮಹಾವಿದ್ಯಾಲಯದೊಳಗೆ ನಾನು ಸಹ ಪ್ರಾಧ್ಯಾಪಕಳಾಗಿ ಹಾಗೂ ಆ ಒಂದು ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿ ನಾನು ಅಲ್ಲಿ ಕಾರ್ಯನಿರ್ವಹಿಸಿದ್ದೇನೆ. ಇವತ್ತಿನ ನಾನು ಆ ಒಂದು ಮಹಾವಿದ್ಯಾಲಯದಲ್ಲಿ ಖಯಾಲ್ ವಿಷಯವನ್ನು ನಾನು ಹೇಳ್ಕೊಡ್ತಾ ಇದ್ದೆ. ಖಯಾಲ್ ಅಂದರೆ ಇದು ಒಂದು ರಾಗಗಳನ್ನು ಹಾಡುವಂಥ ಒಂದು ಶೈಲಿ, ಗಾಯನ ಶೈಲಿ. ಇಲ್ಲಿ ಇವತ್ತಿನ ದಿನ ಒಂದು ಖಯಾಲ್ ಗಾಯನ ಶೈಲಿಯಲ್ಲಿ ರಾಗಗಳನ್ನು ಹಾಡಬೇಕಂದ್ರೆ ಶ್ರುತಿವಾದ್ಯವಾಗಿ ನಾವು ತಾನ್ಪುರ ಅಥವಾ ತಂಬೂರಿಯನ್ನು ನಾವು ಉಪಯೋಗಿಸ್ಕೋತೀವಿ. ಇದು ಅತ್ಯಂತ ಪ್ರಾಚೀನ ಕಾಲದಿಂದ ಈಗಿನ ಆಧುನಿಕ ಕಾಲದವರೆಗೂ ಕೂಡ ತಂಬೂರಿ ಮುಖಾಂತರವೇ ನಾವು ಆಧಾರ ಶ್ರುತಿಯ ವಾದ್ಯವಾಗಿ ತಂಬೂರಿಯನ್ನು ಉಟ್ಟುಕೊಂಡೇ ನಾವು ರಾಗಗಳನ್ನು ಪ್ರಸ್ತಾಪ ಮಾಡ್ತೀವಿ. ಅಥವಾ ಯಾವುದೇ ಒಂದು ಗಾಯನ ಪ್ರಕಾರವನ್ನು ಪ್ರಸ್ತಾಪ ಮಾಡುವಾಗ ಈ ತಂಬೂರಿ ಅತ್ಯಂತ ಮಹತ್ವವಾದಂಥ ಶ್ರುತಿ ವಾದ್ಯವಾಗಿದೆ. ಈ ಒಂದು ತಂಬೂರಿಯ ಕುರಿತಾಗಿ, ಅದರ ಭಾಗಗಳನ್ನು ಕುರಿತಾಗಿ ಇವತ್ತು ನಿಮಗೆ ನಾನು ಇಲ್ಲೇ ನಿಮಗೆ ಸಂಕ್ಷಿಪ್ತವಾಗಿ ಸರಳವಾಗಿ ನಾನೀಗ ತಿಳಿಸ್ಕೊಡ್ತಾ ಇದ್ದೇನೆ. ಈ ತಾನ್ಪುರ ಏನಿದೆ ಅಲ್ಲ, ಈ ತಾನ್ಪುರದಲ್ಲಿ ನಾವು ನಿಮಗೆಲ್ಲ ಗೊತ್ತಿರ್ಬೋದು, ಹೆಣ್ಣು ಮಕ್ಕಳು ಬಳಸುವಂಥ ತಾನ್ಪುರ ಬೇರೆಯಾಗಿರುತ್ತದೆ, ಆಮೇಲೆ ಗಂಡು ಮಕ್ಕಳು ಬಳಸುವಂಥ ತಾನ್ಪುರ ಬೇರೆ ಆಗಿರುತ್ತದೆ, ಆಮೇಲೆ ಇತರ ವಾದ್ಯಗಳಿಗೆ ಶ್ರುತಿವಾದ್ಯವಾಗಿ ನುಡಿಸುವಂಥ ತಾನ್ಪುರ ಕೂಡ ಬೇರೆಯಾಗಿರ್ತದೆ. ಆದರೆ ಅವುಗಳ ಭಾಗಗಳೇನಿದಾವಲ್ಲ, ಎರಡು ತಾನ್ಪುರದಲ್ಲಿ ಎಲ್ಲ ಭಾಗಗಳು ಒಂದೇ ಥರನಾಗಿರುತ್ತವೆ. ಅವುಗಳಲ್ಲಿರುವ ವ್ಯತ್ಯಾಸವನ್ನು ನಾನು ನಿಮಗೆ ಆಮೇಲೆ ಹೇಳ್ಕೊಡ್ತಾ ಇದ್ದೀನಿ. ಪ್ರಥಮದಲ್ಲಿ ಇದು ಒಂದು ತಾನ್ಪುರ. ಫಸ್ಟ್ ತಾನ್ಪುರದಲ್ಲಿ ಅತ್ಯಂತ ಮುಖ್ಯವಾದದ್ದು ಅಂತಂದರೆ ಈ ಒಂದು ಭಾಗ. ಇದಕ್ಕೆ ನಾವು ತುಂಬ ಅಂತೀವಿ. ಇದಕ್ಕೆ ಕುಂಬಳಕಾಯಿ ಅಂತ ಕೂಡ ನಾವು ಕನ್ನಡದಾಗ ಹೇಳ್ತೀವಿ. ಇದು ನಿಸರ್ಗದತ್ತವಾಗಿ ಬಂದಂಥದ್ದು, ಇದನ್ನು ಮನುಷ್ಯ ನಿರ್ಮಿತ ಅಲ್ಲ. ಇದನ್ನು ನಾವು ನಿಸರ್ಗದಲ್ಲಿ ಕುಂಬಳಕಾಯಿ ಬೆಳಿತೀವಿ. ಆ ಆಕಾರದೊಳಗೆ ನಮ್ಗೆ ಎಷ್ಟು ಆಕಾರ ಬೇಕು ಅದು ನಾನು ತಿಳಿದ ಮಟ್ಟಿಗೆ ಒಂದು ಗಡಿಗೆಯೊಳಗೆ ಹಾಕಿ ಅದನ್ನು ಬೆಳೆಸ್ತಾರೆ. ಆ ಬೆಳೆಸಿದ ಕುಂಬಳಕಾಯಿಗೆ ಈ ಒಂದು ಕುಂಬಳಕಾಯಿನತ್ಲ ಇದಕ್ಕೆ ನಾವು ತುಂಬ ಅಂತ ಹೇಳ್ತೀವಿ. ಇದು ಅತ್ಯಂತ ಮುಖ್ಯ. ಎದಕ್ಕಂತಂದರೆ ಇದರಿಂದ ನಮ್ಮ ತಂಬೂರಿಯ ನಾದ ಬರ್ತದೆ. ನಾವೇನು ತಂತಿಯನ್ನು ಮೀಟಿದಾಗ ನಾವೇನು ಒಂದು ನಾದವನ್ನು ಕೇಳ್ತೇವಲ್ಲ, ಆ ನಾದದ ಉತ್ಪತ್ತಿಗೆ ಮುಖ್ಯ ಭಾಗ ಅಂತಂದರೆ ಇದು ತುಂಬ ಅಥವಾ ಇದು ಕುಂಬಳಕಾಯಿ. ಈ ಒಂದು ಕುಂಬಳಕಾಯಿ ನಿಮಗೆಲ್ಲ ತಿಳಿದಾಗ ಗುಂಡಕ್ಕಾಗಿರುತ್ತದೆ, ಗೋಲಾಕಾರದಲ್ಲಿರ್ತದೆ. ಅದನ್ನು ನಾವೇನು ಮಾಡ್ತಾರೆ, ಇಲ್ಲಿ ಮುಂದ್ಗಡೆ ಇದನ್ನು ಕಟ್ ಮಾಡ್ತಾರೆ. ಕುಂಬಳಕಾಯಿನ ಕಟ್ ಮಾಡಿಬಿಟ್ಟು ಅದಕ್ಕೆ ಒಂದು ತೆಳುವಾದ ಕಟ್ಟಿಗೆಯ ಒಂದು ಹೊದಿಕೆಯನ್ನು ಹಾಕ್ತಾರೆ. ಇದಕ್ಕೆ ಏನಂತೇವೆ ನಾವು ತಬಲಿ ಅಂತ ಹೇಳ್ತಾರೆ. ಇದು ಪಾರ್ಟ್ ತಬಲಿ. ಇದೇನಿದೆ ಮನುಷ್ಯ ನಿರ್ಮಿತವಾದಂಥದ್ದು. ಈ ಒಂದು ತಬಲಿಗೆ ಎಲ್ಲ ತಂತಿಗಳನ್ನು, ಬ್ರಿಡ್ಜು, ಮಣಕ, ತಂಬೂರಿಯ ಮಣಿಗಳನ್ನು ಎಲ್ಲವನ್ನು ಸೇರಿಸಿದಾಗ ಇದು ತಂಬೂರಿಯ ಒಂದು ಆಕಾರವನ್ನು ಪಡ್ಕೋತದೆ. ಆಮೇಲೆ ಇಲ್ಲೇ ನೀವು ನೋಡಿ, ಈ ಒಂದು ಕುಂಬಳಕಾಯಿಗೆ ಇಲ್ಲೇ ಇದು ನೋಡಿ ಕಟ್ಟಿಗೆಯನ್ನು ಇದು ಜಾಯಿಂಟ್ ಮಾಡ್ತಾರೆ. ಇದು ಮ್ಯಾಲಿಂದೆಲ್ಲ ಕಟ್ಟಿಗೆಯಿಂದ ತಯಾರಾದಂಥದ್ದು. ಇದಕ್ಕೆ ನಾವೇನಂತ ಹೇಳ್ತೀವಿ, ದಂಡಿ ಅಂತ ಹೇಳ್ತೇವೆ ನಾವು. ಈ ದಂಡಿ ಮತ್ತು ಈ ತಬಲಿ ಇದು ಕಟ್ಟಿಗೆಯಿಂದ ನಿರ್ಮಿತವಾದದ್ದನ್ನು ಇಲ್ಲೇ ಅದನ್ನು ಕೂಡಿಸ್ತಾರೆ, ಈ ಕುಂಬಳಕಾಯಿಗೆ ಅದನ್ನು ಕೂಡಿಸ್ತಾರೆ. ಅದಕ್ಕೆ ಇದಕ್ಕೆ ಏನು ಅಂತ ಹೇಳ್ತೇವೆ ನಾವು, ಇಲ್ಲೇ ನಾವು ಇದಕ್ಕೆ ಗುಲ್ ಅಂತ ಹೇಳ್ತೇವೆ ನಾವು ಇದಕ್ಕೆ ಕೂಡಿಸೋದಕ್ಕೆ. ಇದಕ್ಕೆ ಆಮೇಲೆ ಇಲ್ಲಿ ನೋಡ್ರಿ, ಇದಕ್ಕೆ ಇಲ್ಲಿ ಒಂದು ಅತ್ಯಂತ ಒಂದು ಮುಖ್ಯವಾದ ವಿಷಯ ಅಂತಂದ್ರೆ ಯಾವುದನ್ನು ನಾವು ಪ್ರದರ್ಶನ ಮಾಡ್ತೀವಿ ಅದು ಸುಂದರವಾಗಿ ಕಾಣಬೇಕು. ಮೊದಲಿನ ಕಾಲದ ಎಲ್ಲ ತಂಬೂರಿ ಮಾಡುವಂಥ ಒಬ್ಬ ಕಲಾವಿದರೆಲ್ಲ, ಆರ್ಟಿಸ್ಟ್ಗಳೆಲ್ಲ, ಆ ತಯಾರಕರು ಎಷ್ಟು ಸುಂದರವಾದಂಥ ಈ ನಕ್ಕಿ ಕೆಲಸವನ್ನು ಮಾಡ್ತಾರೆ. ಇದನ್ನು ಮೊದಲು ನಾವು ಆನೆಯ ಕೋರೆಯಿಂದ ಮಾಡ್ತಿದ್ರು ಈ ನಕ್ಕಿ ಕೆಲಸ, ತಂಬೂರಿ ಚಂದ ಕಾಣಲಿಕ್ಕೆ. ಈಗ ಇದು ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ, ಯಾಕಂದ್ರೆ ಆನೆಯ ದಂತಗಳು ಈಗ ಲಭ್ಯ ಇರುವುದಿಲ್ಲ. ಅದಕ್ಕೆ ಈಗ ಇದ್ರ ಒಂದೊಂದೇ ಭಾಗಗಳನ್ನು ನಾವು ತಿಳ್ಕೊಳ್ಳೋಣ. ಈಗ ಗೊತ್ತಾಯಿತು, ಇದು ದಂಡಿ, ಕುಂಬಳಕಾಯಿ. ಆಮೇಲೆ ಇದು ಪಾರ್ಟ್ ಏನಿದೆಲ್ಲ ಇದು ತಬಲಿ. ಇದಕ್ಕೆ ಇಲ್ಲೊಂದು ಬ್ರಿಡ್ಜ್ ಹಾಕಿದ್ದಾರೆ. ಇದು ಬ್ರಿಡ್ಜ್ ಏನಂದ್ರೆ ಇದು ತಂಬೂರಿಯ ಶ್ರುತಿಗೆ ಅತ್ಯಂತ ಮುಖ್ಯವಾದಂಥ ಪಾರ್ಟು ನೋಡ್ರಿ. ಬ್ರಿಡ್ಜ್ ಇದರಲ್ಲಿ 4 ತಂತಿಗಳನ್ನು ಹಾಕಿದ್ದಾರೆ. ಇದಕ್ಕೆ ಮಣಕ ಅಂತಾರೆ, ಅಂದರೆ ಮಣಿಗಳು. ಇದು ಎದಕ್ಕೆ ಇರ್ತಾವಂದ್ರೆ ಈ ತಂಬೂರಿಯನ್ನು ಅತ್ಯಂತ ಶ್ರುತಿಬದ್ಧವಾಗಿ ಅತ್ಯಂತ ಸೂಕ್ಷ್ಮ ಶ್ರುತಿಯನ್ನು ಕೂಡಿಸ್ಲಿಕ್ಕೆ ಈ ಮಣಿಗಳನ್ನು ಯೂಸ್ ಮಾಡ್ಕೋತಾರೆ, ಉಪಯೋಗಿಸ್ಕೋತಾರೆ. ಜೊತೆಗೆ ಅದಕ್ಕೆ ನಾವು ಜೀರ್ ಹಚ್ತೀವಿ ಅಂತ ಹೇಳ್ತೇವೆ. ಆ ತಂಬೂರಿಯ ನಾದ ಜೋರಾಗಿ ಕೇಳಿಸ್ಬೇಕ, ಶ್ರುತಿಬದ್ಧ ಆದಮೇಲೆ ಅದಕ್ಕೆ ಜೀರ್ ಹಚ್ಚಿದಾಗ ಆ ತಂತಿ ಇನ್ನೂ ಸ್ಫುಟವಾಗಿ ನುಡಿತೈತಿ. ಆ ಜೀರ್ ಹಚ್ಚಲಿಕ್ಕೆ ಈ ದಾರಗಳನ್ನು ನಾವು ಇಲ್ಲಿ ಉಪಯೋಗಿಸ್ಕೋತೇವೆ. ಇಲ್ಲಿ ನೋಡ್ರಿ, ಇಲ್ಲಿ 4 ತಂತಿಗಳದಾವ. 1, 2, 3, 4 ತಂತಿಗಳು. ಈ 4 ತಂತಿಗಳಲ್ಲಿ ವಿಶೇಷತೆ ಏನಂದ್ರೆ ಇದು ಮೊದಲನೇ ತಂತಿ, ಇದನ್ನು ಪಂಚಮಕ್ಕೆ ಕೂಡಿಸ್ತಾರೆ ಯಾವಾಗಲೂ. ನಮ್ಮ ಪಂಚಮ ಅಂದ್ರೆ ಪ ಸ್ವರ ಕೂಡಿಸ್ತಾರೆ. ಮತ್ತು ಯಾವ ರಾಗದಲ್ಲಿ ಮಧ್ಯಮ ಪ್ರಬಲವಾಗಿರ್ತದೆ ಮತ್ತು ಯಾವ ರಾಗದಲ್ಲಿ ನಿಷಾದ ಪ್ರಬಲವಾದ ಸ್ವರ ಇರ್ತದೆ, ಆವಾಗ ಈ ತಂತಿಯನ್ನು ಪಂಚಮ, ಮಧ್ಯಮ, ನಿಷಾದ ಸ್ವರಗಳಿಗೆ ನಾವು ಕೂಡಿಸ್ತೇವೆ. ಅಂದ್ರೆ ಮೊದಲನೇ ತಂತಿ. ಮಧ್ಯದ 2 ತಂತಿಗಳೇನಿದಾವಲ್ಲ, ಇವೆರಡೂ ತಂತಿಗಳನ್ನು ತಾರ್ ಷಡ್ಜಕ್ಕೆ ನಾವು ಕೂಡಿಸ್ಕೊತೀವಿ. ಕೊನೆ ತಂತಿ ಏನಿದೆ ನೋಡಿದ್ರೆ ತಾಮ್ರದ ತಂತಿ ಸ್ವಲ್ಪ ದಪ್ಪ ಇರ್ತದೆ. ಇದನ್ನು ಆಧಾರ ಶ್ರುತಿ ಇರ್ತದೆ. ಮೊದಲನೇ ಷಡ್ಜಕ್ಕೆ ಕೂಡಿಸ್ಕೋತೀವಿ ನಾವು. ಅಂದ್ರೆ ಮಧ್ಯ ಸಪ್ತಕದ ಷಡ್ಜ ಸ್ವರಕ್ಕೆ ಷಡ್ಜಕ್ಕೆ ನಾವು ಈ ತಂತಿನ ನಾವು ಕೂಡಿಸ್ಕೋತೀವಿ. ನೆಕ್ಸ್ಟ್ ಬರೋದು ಇದು ದಂಡಿ. ಇದಕ್ಕೆ ನಾವು ಹೇಳ್ತೇವೆ ಇದು ಉದ್ದ ಅಳತೆ, ಇದು ಫುಲ್ ಇದೆಯಲ್ಲ, ಇದು ಉದ್ದ ಅಂದ್ರೆ ಇದಕ್ಕೆ ದಂಡಿ. ಈ ದಂಡಿ ಅಂತಾರೆ. ಆಮೇಲೆ ಇಲ್ಲೂ ಒಂದು ಬ್ರಿಡ್ಜ್ ಇದೆ, ಇದಕ್ಕೆ ಅಪ್ಪರ್ ಬ್ರಿಡ್ಜ್ ಅಂತ ಹೇಳ್ತೇವೆ ನಾವು, ಮೇಲಿನ ಬ್ರಿಡ್ಜ್ ಅಂತ ಹೇಳ್ತೀವಿ. ಆಮೇಲೆ ಇದ್ರದ್ದು ಇನ್ನೂ ಒಂದು ಮುಖ್ಯ ಪಾರ್ಟ್ ಅಂದ್ರೆ ಇವು ಕುಂಟಿಗಳು. ಈ ನೋಡಿ, ಇವು 4 ತಂತಿಗಳನ್ನು 4 ಕುಂಟಿಗಳಿಗೆ ನಾವು ಸುತ್ತಿದ್ದೀವಿ. ಸುತ್ತಿ ಇದಕ್ಕೆ ಆ ಶ್ರುತಿಗೆ ತಕ್ಕಂಗೆ ಇವನ್ನ ತಂತಿಗಳನ್ನು ನಾವು ಹೆಚ್ಚು ಕಮ್ಮಿ ಬಿಗಿಗೊಳಿಸೋದು, ಸಡಿಲಗೊಳಿಸೋದು ಮಾಡ್ತೀವಿ. ಇದರಿಂದ ನಾವು ತಂಬೂರಿ ಶ್ರುತಿಬದ್ಧವಾಗಿ ಮಾಡಿ ಹಾಡಲಿಕ್ಕೆ ಇದು ಅನುಕೂಲ ಆಗ್ತದೆ. ಅದಕ್ಕೆ ಇನ್ನೊಮ್ಮೆ ನಾನು ನಿಮಗೆ ಎಲ್ಲ ಈ ತಂಬೂರಿಯ ಭಾಗಗಳನ್ನ ಹೇಳ್ಕೊಡ್ತೀನಿ. ಇವಕ್ಕೆ ಇವು 4 ಕುಂಟಿಗಳು. ಕುಂಟಿಗಳು, ಇದು ಮೇಲಿನ ಬ್ರಿಡ್ಜ್, ಅಪ್ಪರ್ ಬ್ರಿಡ್ಜ್ ಅಂತ ಹೇಳ್ತೀವಿ. ಇದು ದಂಡಿ, ದಾಂಡ್ ಅಂತ ಹೇಳ್ತೀವಿ. ಇವು 4 ತಂತಿಗಳು. ಆಮೇಲೆ ಇದಕ್ಕೆ ತಬಲಿ ಅಂತ ಹೇಳ್ತೀವಿ, ಇದು ಮೇಲಿಂದು. ಆಮೇಲೆ ಇದು ಕೆಳಗಿನ ಬ್ರಿಡ್ಜು, ಇವು ಮಣಕ ಅಥವಾ ಮಣಿಗಳು. ಇದು ಅತ್ಯಂತ ಶ್ರುತಿ ಮಾಡಲಿಕ್ಕೆ ಬಾಕಂತ ದಾರ. ಆಮೇಲೆ ಇದು ತುಂಬ.
ಅದು ಇದು ಏನಂತೆ ನಾವು ಕುಂಬಳಕಾಯ್ದಿಂದ ಮಾಡಿದಂಥ ಒಂದು ಇದಕ್ಕೆ ತುಂಬ ಶ್ರುತಿಯ ಸೌಂಡ್ ಬಾಕ್ಸ್ ಅಂತ ಹೇಳ್ತೀವಿ. ಈಗ ನಾನು ನಿಮ್ಗೆ ಹೇಳಿದೆ ಆಗಲೇ, ಇದು ನಾನು ಉಪಯೋಗಿಸ್ತಾ ಇರೋದು ಇದು ಹೆಣ್ಮಕ್ಳ ತಾನ್ಪುರ. ನನ್ನ ತಾನ್ಪುರ ಇದು, ನಾನು ಹೆಣ್ಮಗಳು, ನನ್ನ ಶ್ರುತಿಗೆ. ಇದರಲ್ಲಿ ಏನು ವ್ಯತ್ಯಾಸ ಇದೆ ಅಂದರೆ, ಹೆಣ್ಮಕ್ಳು ಹೆಚ್ಚಾಗಿ ಕಪ್ಪು 1, ಕಪ್ಪು 5, ಸಾರಿ ಕಪ್ಪು 4, ಕಪ್ಪು 5ರಲ್ಲಿ ಹಾಡ್ತಾರೆ. ಹೆಣ್ಮಕ್ಳ ತಂಬೂರಿ ಹೆಚ್ಚಾಗಿ ಕಪ್ಪು 1, ಕಪ್ಪು 4, ಕಪ್ಪು 5ರಲ್ಲಿ ಹಾಡಿದರೆ, ಗಂಡು ಮಕ್ಕಳು ಹೆಚ್ಚಾಗಿ ಅವರ ಧ್ವನಿಯ ಪಟ್ಟಿ ಏನಿರುತ್ತೆ ಕಪ್ಪು 1ರಲ್ಲಿ ಮತ್ತು ಕಪ್ಪು 2ರಲ್ಲಿರುತ್ತೆ. ಆಮೇಲೆ ಅವ್ರವ್ರು ಬೇಕಾದಾಗೆ ಅವನ ತಂಬೂರಿಯನ್ನು ತಂತಿಗಳ ಮುಖಾಂತರ ಮತ್ತು ಅವಕ್ಕೆ ಉದ್ರತೆ ಮುಖಾಂತರ ಆ ಶ್ರುತಿಗೆ ತಕ್ಕಂಗೆ ಕಪ್ಪು 1, ಬಿಳಿ 5, ಬಿಳಿ 6, ಆಮೇಲೆ ಈ ರೀತಿಯೂ ಹೆಣ್ಮಕ್ಳು ತಂಬೂರಿನ ಕೆಳಗೆ ಕಪ್ಪು 3ರೊಳಗೂ ಮಾಡ್ಕೊಂಡು ಹಾಡ್ತಾರೆ, ಬಿಳಿ 5ರೊಳಗೆ ಮಾಡ್ಕೊಂಡು ಹಾಡ್ತಾರೆ. ಆ ಶ್ರುತಿ ಹಾಗೆ ಮಾಡ್ಕೊಳ್ಳಿಕ್ಕೆ ಇದರಲ್ಲಿ ಆಸ್ಪದ ಇರ್ತದೆ. ಈಗ ನಾನು ನಿಮ್ಗೆ ವ್ಯತ್ಯಾಸ ಏನು ಹೇಳ್ಬೋದು ಅಂದ್ರೆ, ಗಂಡು ಮಕ್ಕಳ ಒಂದು ತಂಬೂರಿ, ಗಂಡು ಮಕ್ಕಳು ಉಪಯೋಗಿಸುವಂಥ ತಂಬೂರಿಯ ಉದ್ದ ಏನಿರುತ್ತಲ್ಲ, ಇದು ನಾನು ತಿಳಿದ ಪ್ರಕಾರ 57 ಇಂಚ್ ಉದ್ದಿರುತ್ತೆ. ಹೆಣ್ಣು ಮಕ್ಕಳ ತಂಬೂರಿ ಏನಿರುತ್ತೆ, ಇದು ಕೇವಲ 51 ಇಂಚ್ ಇರ್ತದೆ ಈ ಉದ್ದು. ಗಂಡು ಮಕ್ಕಳ ತಂಬೂರಿದು 57 ಇಂಚ್ ಆದ್ರೆ ಹೆಣ್ಣು ಮಕ್ಕಳ ತಂಬೂರಿದು 50, ಮೊದಲಿಂದ ಇಲ್ಲಿಂದ ಹಿಡಿದು ಇಲ್ಲಿ ಮಟ್ಟ ಪೂರ್ತಿ 51 ಇಂಚ್ ಆಗ್ತದೆ. ಆಮೇಲೆ ಈ ಒಂದು ದಂಡಿ ಏನಿದೆ ಅಲ್ಲ, ಈ ದಂಡಿ ಅಂತ ಹೇಳ್ತೇವಲ್ಲ, ಇದು ಗಂಡು ಮಕ್ಕಳ ತಂಬೂರಿದು ಇದು 40 ಇಂಚ್ ಇತ್ತಂದರೆ ಹೆಣ್ಮಕ್ಳ ತಂಬೂರಿದು 36 ಇಂಚ್ ಇರ್ತದೆ ಈ ದಂಡಿ. ಅಂದರೆ ಇಲ್ಲಿಂದ ನಾವು ಹೇಳ್ತೇವಲ್ಲ, ಇಲ್ಲಿಂದ ಇಲ್ಲಿವರೆಗಿರುವಂಥದ್ದು ದಂಡಿ ಇದು 40, ಗಂಡು ಮಕ್ಳದ್ದು 40 ಇಂಚ್ ಆದರೆ ಹೆಣ್ಮಕ್ಳದ್ದು 38 ಇಂಚ್ ಇರ್ತದೆ. ಆಮೇಲೆ ಈಗ ಇದು ಕೆಳಗಿನ ಸರ್ಕಂಫರೆನ್ಸ್ ಅಂತ ಹೇಳ್ತೀವಿ, ಸುತ್ತಳತೆ. ಈ ಕೆಳಗಿನ ಸುತ್ತಳತೆ ಅಗಲ ಏನಿದೆ ಅಲ್ಲ, ಇದು ಗಂಡು ಮಕ್ಕಳದ್ದು 17 ಇಂಚ್ ಆದರೆ ಹೆಣ್ಮಕ್ಳ ತಂಬೂರಿದು 15 ಇಂಚ್ ಇರ್ತದೆ. ಆಮೇಲೆ ಕೊನೆಗೆ ಇದು ಅಗಲ ಆಯಿತು. ಆಮೇಲೆ ತಂಬೂರಿಯ ಸುತ್ತಳತೆ ಏನಿದೆ, ಇದು ಪೂರ್ತಿ ಸುತ್ತಳತೆ, ಇದೇನು ಹೇಳ್ತೇವಲ್ಲ ನಾವು ಸುತ್ತಳತೆ, ಗಂಡು ಮಕ್ಕಳದ್ದು 54 ಇಂಚ್ ಆತಂದ್ರೆ ಹೆಣ್ಣು ಮಕ್ಕಳ ತಂಬೂರಿಯ ಸುತ್ತಳತೆ 48 ಇಂಚಿರುತ್ತೆ. ಈ ಒಂದು ವೈಜ್ಞಾನಿಕ ರೀತಿಯಲ್ಲಿ ಈ ಒಂದು ಅಳತೆಗಳನ್ನು ಇಟ್ಟುಕೊಂಡು ತಂಬೂರಿಯನ್ನು ಮಾಡೋದ್ರಿಂದ ಅವು ಹೆಚ್ಚು ಶ್ರುತಿಬದ್ಧವಾಗಿ ಮತ್ತು ಯಾವುದೇ ಒಂದು ಕಾರ್ಯಕ್ರಮವನ್ನು ಒಬ್ಬ ಕಲಾವಿದನಿಗೆ ತಮ್ಮ ಒಂದು ಕಲೆಯನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಆಮೇಲೆ ಸುಂದರವಾಗಿ ಮಧುರವಾಗಿ ಪ್ರಸ್ತುತಪಡಿಸಲಿಕ್ಕೆ ಇವು ತಂಬೂರಿಗಳು ಬಹಳ ಅತ್ಯಂತ ಶ್ರುತಿಬದ್ಧವಾದಂಥ ಅತ್ಯಂತ ಪ್ರಾಚೀನ ಕಾಲದಿಂದ ಉಪಯೋಗಿಸಿಕೊಂಡು ಬಂದಂಥ ಮೂಲ ವಾದ್ಯಗಳಾಗಿವೆ.
ಮೇಡಮ್ ಅವರೇ, ನೀವು ಗಾಯನದ ವಿದ್ಯಾರ್ಥಿಗಳಿಗೆ ತಂಬೂರಿ ಬಗ್ಗೆ ಪರಿಚಯ ಮಾಡಿಕೊಟ್ರಿ, ಹಾಗೆ ಲೇಡೀಸ್ ತಂಬೂರಿ ಮತ್ತು ಜೆಂಟ್ಸ್ ತಂಬೂರಿ ಬಗ್ಗೆಯೂ ಪರಿಚಯ ಮಾಡಿಕೊಟ್ರಿ. ತಮ್ಗೆ ಅನಂತ ಧನ್ಯವಾದಗಳು. Thank you madam.
ನಮಸ್ಕಾರ ಸರ್. ತಾವು.